ನಮಸ್ಕಾರ ಬಾಸು ಎಲ್ರಿಗೂ, welcome back to my YouTube channel. Recent ಆಗಿ ಒಂದು ಮಂತ್ ಆಯಿತು ಆಲ್ಮೋಸ್ಟ್ ನಾನು ಕೂಡ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಪರ್ಸನಲ್ ಪ್ರಾಬ್ಲಮ್ನಿಂದ. ಹಾಗಾಗಿ ಇನ್ನು ಮುಂದೆ ಬ್ಯಾಕ್ ಟು ಬ್ಯಾಕ್ ವಿಡಿಯೋಸ್ ಬರ್ತಾ ಇರ್ತವೆ. ಸಿನಿಮಾ ಇಂಡಸ್ಟ್ರಿಯಲ್ಲಿ ನಡೆಯುವ ನಡೆಯುವಂಥ ರೀಸೆಂಟ್ ಅಪ್ಡೇಟ್ಸ್ಗಳ ಬಗ್ಗೆ ನಿಮ್ಗೆ ತಲುಪಿಸ್ತಾ ಇರ್ತೀನಿ. ದಯವಿಟ್ಟು ಯಾರಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಎಸ್, ಲೇಟೆಸ್ಟ್ ಆಗಿ ಏನು ನ್ಯೂಸ್ ಹರಿದಾಡ್ತಾ ಇದೆ ಅಂದರೆ, ನಮ್ಮ dboss ಅವರು ಇನ್ನು ಮುಂದೆ ಸಿನಿಮಾನ ಮಾಡಲ್ವಂತ ಹೇಳ್ತಾ ಇದ್ದಾರೆ ಕೆಲವೊಂದಿಷ್ಟು ಜನಗಳು. ಯಾಕಂದರೆ ಕೆಲವೊಂದಿಷ್ಟು ನ್ಯೂಸ್ ಚಾನಲ್ಗಳು ಕೂಡ ಸಿಕ್ಕಾಪಟ್ಟೆ ಒಂದು ಎರಡು ಮೂರು ದಿನ ಆಯಿತು ಅದನ್ನೇ ಹಿಡ್ಕೊಂಡು ನ್ಯೂಸ್ನ ಮಾಡ್ತಾ ಮಾಡ್ತಾ ಟಿ ಆರ್ ಪಿನ ಜಾಸ್ತಿ ಮಾಡ್ಕೋತಾ ಇದಾರೆ ಹೊರತು ಏನೂ ಕೂಡ ಇಂಪ್ರೂವ್ಮೆಂಟ್ ಮಾಡ್ತಾ ಇಲ್ಲ. ಅವರು ಕೂಡ ಯಾ ಒಬ್ಬ ಮನುಷ್ಯನ ಯಾವ ರೀತಿ ತುಳಿಬೇಕಪ್ಪ ಅಂತ ನೋಡಬೇಕಾದ್ರೆ ನ್ಯೂಸ್ ಚಾನಲ್ ನೋಡ್ಬೇಕಂತ ಹೇಳ್ತೀನಿ ಎಲ್ಲರೂ. ಒಬ್ಬ ಮನುಷ್ಯನ ಮಾನಸಿಕವಾಗಿ ದೈಹಿಕವಾಗಿ ಯಾವ ರೀತಿ ಕುಗ್ಗಿಸ್ಬಹುದು, ಎಕ್ಸಾಂಪಲ್ ಯಾರಂದ್ರೆ ನ್ಯೂಸ್ ಚಾನಲ್ಗಳು. ಯಾಕಂದ್ರೆ dboss ಅವರು ರೀಸೆಂಟ್ ಆಗಿ ಪ್ರೇಮ್ ಜೊತೆ ಸರ್ ಪ್ರೇಮ್ ಜೊತೆ ಸರ್ ಅವ್ರ ಜೊತೆ ಒಂದು ಮೂವಿನ ಮಾಡ್ತಿದ್ರು, kvn production ಜೊತೆ. ಹಾಗೆ ಸೂರಪ್ಪ ಬಾಬು ಅವ್ರ ಜೊತೆ ಏನೋ ಒಂದು ಮೂವಿನ ಮಾಡ್ ಮಾಡ್ತೀನಿ ಅಂತ ಒಪ್ಕೊಂಡಿದ್ರಂತೆ. ಹಾಗಾಗಿ ಅದು ಇನ್ ಮುಂದೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವರು ಕೊಟ್ಟಿದಂಥ ಅಡ್ವಾನ್ಸ್ ಅಮೌಂಟನ್ನು ಒಳ್ಳೆ ರಿಟರ್ನ್ ಕೊಟ್ಟಿದ್ದಾರೆ ಅಂತ ಹೇಳೋದು ಏನೋ ಒಂದು ನ್ಯೂಸ್ನ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಅದು ಎಷ್ಟರ ಮಟ್ಟಿಗೆ ನಿಜಾನೋ ಸುಳ್ಳು ಅಂತೂ ಗೊತ್ತಿಲ್ಲ. ಯಾಕಂದ್ರೆ ಅಫಿಷಿಯಲ್ ಆಗಿ ಅವರು ಕೂಡ ಸ್ಟೇಟ್ಮೆಂಟ್ನ ಕೊಟ್ಟಿಲ್ಲ ಯಾರು ಕೂಡ. ಇವ್ರಿಗೆ ಬಾಯಿಗೆ ಬಂದಂತಂಗೆ ಏನೋ ಒಂದು ನ್ಯೂಸ್ನ ಮಾಡ್ತಾ ಮಾಡ್ತಾ ಹೋಗ್ತಾ ಇದ್ದಾರೆ. ಒಟ್ಟಲ್ಲಿ ಒಬ್ಬ ಮನುಷ್ಯನ ಯಾವ ರೀತಿ ಕುಗ್ಗಿಸ್ಬೇಕು ಮಾನಸಿಕವಾಗಿ ದೈಹಿಕವಾಗಿ, ಆ ಕೆಲಸನಂತೂ ಇವ್ರಂತೂ ಸರಿಯಾಗಿ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಆ dboss ಅವರು ಅವರ ಪ್ರೀತಿಸುವಂಥ ಫ್ಯಾನ್ಸ್ಗಳನ್ನ ಯಾವತ್ತೂ ಬಿಟ್ಟು ಕೊಡಲ್ಲ ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ಅವ್ರದ್ದೊಂದು ವೃತ್ತಿ ಜೀವನ ಇರೋದೇ ಒಂದು ಸಿನಿಮಾ ಮಾಡೋದ್ರಿಂದ. ಹಾಗಾಗಿ ಆ ವೃತ್ತಿ ಜೀವನ ಅವ್ರಿಗೆ ಇಷ್ಟು ಬೇಗ ಬಿಡೋದಕ್ಕಂತೂ ಸಾಧ್ಯ ಇಲ್ಲ ಅಂತ ಹೇಳ್ತೀನಿ ನನ್ನ ಪ್ರಕಾರ. ಯಾರು ಕೂಡ ಇನ್ನೊಬ್ಬ ವ್ಯಕ್ತಿ ಹೇಳ್ತಾನಂದ್ರೆ ಅದನ್ನ ಪಾಲಿಸ್ಬೇಕಂತ ಏನು ರೂಲ್ಸ್ ಇಲ್ವಲ್ಲ. ಅವ್ರ ಬಾಯಿಗೆ ಬಂದ ರೀತಿ ಮಾತಾಡ್ತಾವ್ರಂದ್ರೆ ಮಾತಾಡ್ಕೊಳ್ಳಿ ಬಿಡಿ ಅನ್ನೋರು ನಮ್ಮ dboss ಅವರು. ಒಟ್ನಲ್ಲಿ ಗುರು ಅದು ಎಷ್ಟರ ಮಟ್ಟಿಗೆ ಸತ್ಯನೂ ಸುಳ್ಳು ಅಂತ ನನಗಂತೂ ಗೊತ್ತಿಲ್ಲ. ಒಟ್ಟಲ್ಲಿ ನಮ್ಮ dboss ಅಭಿಮಾನಿಗಳಂತೂ ಕಾಯ್ತಾ ಇದಾರೆ. ಯಾಕಂದ್ರೆ ಫೆಬ್ರವರಿ ಹದಿನಾರನೇ ತಾರೀಕು ನಮ್ಮ dboss birthday ಅಂತೂ ಬರ್ತಾ ಇದೆ. ಮತ್ತೆ ನಮ್ಮ ಬಾಸ್ ಅಭಿಮಾನಿಗಳಂತೂ ಒಂದು ಹಬ್ಬದ ತರ ಆಚರಣೆ ಮಾಡೋಕ್ಕೂ ಸಿದ್ಧವಾಗಿದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ಎಷ್ಟರ ಮಟ್ಟಿಗೆ ಸುಳ್ಳು ಅಂತ ಗೊತ್ತಿಲ್ಲ, ಆದ್ರೆ ನಮ್ಮ dboss ಅವರನ್ನ ಯಾವತ್ತೂ ಕೂಡ ಸಿನಿಮಾ ಇಂಡಸ್ಟ್ರಿಯಿಂದ ದೂರ ಉಳಿದಕ್ಕಂತೂ ನಮ್ಮ ಬಾಸ್ ಅಭಿಮಾನಿಗಳಂತೂ ಅವ್ರನ್ನ ಯಾವತ್ತೂ ಬಿಟ್ಕೊಡೋದಿಲ್ಲ. ಅದೇ ರೀತಿ ರಕ್ಷಿತಾ ಪ್ರೇಮ್ ಅವರು ಕೂಡ ಹೇಳಿದ್ರು, ಇಲ್ಲ ಅವ್ರ ಜೊತೆ ನಾವು ಸಿನಿಮಾ ಮಾಡೇ ಮಾಡ್ತೀವಿ, ಸ್ವಲ್ಪ ಅವರು ಇವಾಗ ಸ್ವಲ್ಪ ರೆಸ್ಟಲ್ಲಿದ್ದಾರೆ, ಸ್ವಲ್ಪ ಅವ್ರು ಹುಷಾರಿಲ್ಲ, ಹಾಗಾಗಿ ಏನೋ ಒಂದು ಅವನಿಗೂ ಕೂಡ ಸ್ವಲ್ಪ ಮನಸ್ಸಿಗೆ ಬೇಜಾರಾಗಿರುತ್ತೆ, ಹಾಗಾಗಿ ಏನೋ ಸ್ಟೇಟ್ಮೆಂಟ್ನ ಕೊಟ್ಟಿದ್ರು. ಒಟ್ಟಿನಲ್ಲಿ ಗುರು ನಮ್ಮ ಬಾಸ್ ಫ್ಯಾನ್ಸ್ಗಳಂತೂ ನಮ್ಮ ಬಾಸ್ ಯಾವಾಗ ರೆಡಿಯಾಗಿ ಬರ್ತಾರೆ, ಒಳ್ಳೆ ಯಾವಾಗ ಮೂವಿ ಶೂಟಿಂಗ್ಗೆ ಹೋಗ್ತಾರೆ ಅನ್ನೋದನ್ನ ಕಾಯ್ತಾ ಇದ್ದಾರೆ ಕೆಲವಷ್ಟು ಅಭಿಮಾನಿಗಳು. ಒಟ್ಟಿನಲ್ಲಿ ನ್ಯೂಸ್ ಚಾನೆಲ್ಗಳಂತೂ ಸಿಕ್ಕಾಪಟ್ಟೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಹಂಗೆ ನ್ಯೂಸ್ ಮೇಲೆ ನ್ಯೂಸು ನ್ಯೂಸ್ ಮೇಲೆ ನ್ಯೂಸು ಮಾಡ್ತಾ ಮಾಡ್ತಾ ಜನಗಳ ಮನಸ್ಸಲ್ಲಿ ಏನು ಹೋಗಿಸ್ತಾ ಇದ್ದಾರೆ ಅಂದ್ರೆ, ಇನ್ನು ಮುಂದೆ ದರ್ಶನ್ ಅವರು ಸಿನಿಮಾ ಇಂಡಸ್ಟ್ರಿಯಿಂದ ದೂರ ಉಳಿತಿದ್ದಾರೆ ಅಂತ ಪ್ರತಿಯೊಂದು ನ್ಯೂಸ್ಗಳನ್ನ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಆ ಸುಳ್ಳು ಆದಷ್ಟು ಬೇಗ ಸುಳ್ಳೇ ಆಗಲಿ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಯಾರಾದರೂ ನಮ್ಮ ಬಾಸ್ ಫ್ಯಾನ್ಸ್ಗಳು ಈ ವಿಡಿಯೋ ನೋಡತ್ತಿದ್ರೆ ದಯವಿಟ್ಟು ನಮ್ಮ ಬಾಸ್ ಬರ್ತಡೇ ಬರ್ತಾ ಇದೆ ಆಲ್ಮೋಸ್ಟು ಈ ಸಲ, ಎಲ್ಲರೂ ಕೂಡ ನಾನು ಕೂಡ ಹೋಗ್ಬೇಕು ಅನ್ಕೊಂಡೆ ನಮ್ಮ ಬಾಸ್ನ ನೋಡೋದಕ್ಕೆ. ದಯವಿಟ್ಟು ಫ್ರೆಂಡ್ಸ್, ನಿಮ್ಗೆ ಹೇಗೆ ಅನಿಸ್ತು ದಯವಿಟ್ಟು ವಿಡಿಯೋ ನೋಡಿ. ದಯವಿಟ್ಟು ಏನಾದ್ರು ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತೀನಿ. ಎಸ್, thank you. ನಮ್ಮ ಬಾಸ್ ಬಗ್ಗೆ ಯಾರ್ಯಾರು ಏನೇನೋ ಮಾತಾಡ್ತಾವ್ರೆ, ಅದಕ್ಕಂತೂ ನಾವು ಕಿವಿ ಕೊಡಕ್ಕೆ ಹೋಗಲ್ಲ ನಮ್ಮ ಬಾಸ್ ಫ್ಯಾನ್ಸ್ಗಳಂತೂ. ನೋಡಬೇಕು, ನಮ್ಮ ಬಾಸ್ ಆದಷ್ಟು ಬೇಗ ರೆಡಿಯಾಗಿ ನಮ್ಮ ಸಿನಿಮಾ ಶೂಟಿಂಗ್ಗೆ ಸ್ಟಾರ್ಟ್ ಆಗಿ, ಆಲ್ಮೋಸ್ಟ್ devil ಏನೋ ಮೂವಿ ಶೂಟಿಂಗ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ಅಂತ ಹೇಳ್ತಿದ್ರು. ಒಂದು ಅರ್ಧ ಭಾಗದಷ್ಟು, ಇನ್ನೊಂದು ಅರ್ಧ ಭಾಗದಷ್ಟು ಏನೋ ಶೂಟಿಂಗ್ ಇದೆ ಅಂತ ಹೇಳಿದ್ರು. ಒಟ್ಟಿನಲ್ಲಿ ನೋಡಬೇಕು, ಬಾಸ್ ಫ್ಯಾನ್ಸ್ಗಳು ಸಿಕ್ಕಾಪಟ್ಟೆ ವೇಟ್ ಮಾಡ್ತಾ ಇದ್ದಾರೆ. ಬಾಸ್, ದಯವಿಟ್ಟು ನಮ್ಮ ಫ್ಯಾನ್ಸ್ಗಳ ಕಡೆಯಿಂದ ನಿಮ್ಗೆ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಆದಷ್ಟು ಬೇಗ ರೆಡಿ ಆಗಿಬಿಟ್ಟು ಬನ್ನಿ boss. Thank you so much. ಯಾರಾದರೂ ನಮ್ಮ ಬಾಸ್ ಫ್ಯಾನ್ಸ್ಗಳು ವಿಡಿಯೋ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಸಪೋರ್ಟ್ ಮಾಡಿ. Yes, thank you so much. ಇದಾಗಿತ್ತು ನನ್ನ ಅನಿಸಿಕೆ, ಒಂದೆರಡು ಮಾತಾಡಬೇಕಾಗಿತ್ತು, ಅದಕ್ಕೋಸ್ಕರ ಮಾತಾಡಿದೆ. Thank you so much. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.